Hi guys, welcome back to my channel. ಇದು sampreeti kannada vlogs. ನಾನು ಪ್ರೀತಿ. ಸೊ ಫ್ರೆಂಡ್ಸ್, ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಅಂದರೆ ಡೈಲಿ ವ್ಲಾಗ್ ಅಲ್ಲ. ಏನಂದರೆ ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ನಮ್ಮ ಮಗಳದು 11ನೇ ಬರ್ತಡೇ ಇದೆ, ಆರುಷಿದು. ಸೊ ಅದಕ್ಕೋಸ್ಕರ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಮಾಡಿದ್ದೆ ಬರ್ತಡೇಗೆ ಏನೇನು ಬೇಕು ಅಂದ್ಬಿಟ್ಟು. ಸೊ ಅದನ್ನೆಲ್ಲ ನಾನು ಏನೇನು ತೊಗೊಂಡೆ ಅಂತ ನಾನು ಹೇಳ್ತೀನಿ. ಹಿಂದಿನ ವಿಡಿಯೋದಲ್ಲೇ ನೋಡಿದ್ದೀರಾ ಗಣೇಶ ಹಬ್ಬದ್ದು ವ್ಲಾಗ್ ಎಲ್ಲ. ಯಾರ್ಯಾರೆಲ್ಲ ನೋಡಿಲ್ಲ ನೋಡಿ, ದಯವಿಟ್ಟು ಹೇಗನ್ನಿಸ್ತು ನೋಡಿಬಿಟ್ಟು ಹೇಗನ್ನಿಸ್ತು ಕಮೆಂಟ್ ಮಾಡಿ, ಓಕೆನಾ? ಈಗ ನನ್ನ ಮಗಳು ಹುಟ್ಟಿ ಒಂದು ವರ್ಷ ಆಯಿತು. ಸೊ ಅವಳಿಗೆ ಬರ್ತಡೇಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಒಂಥರ ಹೇಗಾಗುತ್ತೆ ಅನ್ನೋದು ಒಂದು ಕಡೆ ಆದರೆ ಒಂದು ಕಡೆ ಖುಷಿ. ಕೇಕ್ ಕೂಡ ನಾವು ಆರ್ಡ್ರ್ ಮಾಡಿ ಬಂದಿದ್ವಿ, ವಿಡಿಯೋದಲ್ಲಿ ನೋಡಿರ್ತೀರ. ಸೊ ಹಾಗೆಯೇ ಫಸ್ಟ್ದಾಗಿ ಈ ಡ್ರೆಸ್ ತೊಗೊಂಡಿದ್ದೆ. ಇದು ತುಂಬಾ ಚೆನ್ನಾಗಿತ್ತು, ಕಲರು ನನಗಿಷ್ಟ ಆಯಿತು. ಒಂಥರ ಫ್ರಿಜಿ ಫ್ರಿಜಿ ಥರ, ಬೋನ್ಸಿ ಬೋನ್ಸಿ ಥರ ಇದೆ, ಇಷ್ಟ ಆಯಿತು. ಇದನ್ನು ನಾನು ಗಣೇಶ ಹಬ್ಬಕ್ಕೆ ಹಾಕಿದ್ದೆ. ಹಾಗೆಯೇ ಬರ್ತ್ಡೇ ದಿನ ಬೆಳಗ್ಗೆ ಟೆಂಪಲ್ಗೆ ಹೋಗ್ತೀವಲ್ಲ, ಸೊ ಅದಕ್ಕೂ ಇದೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಕ್ತೀನಿ ಇದನ್ನು, ಈ ಡ್ರೆಸ್ನ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿರ್ತೀರ ಹಬ್ಬದಲ್ಲಿ ಹಾಕೊಂಡಿದ್ದು ಡ್ರೆಸ್ಸು. ಸ್ವಲ್ಪ ವಾಯ್ಸ್ ಅಂದರೆ ಸಾಂಗ್ ಹಾಕಿದ್ದಾರೆ ಕೆಳಗಡೆ ಗಣೇಶಂದು, ಸ್ವಲ್ಪ ಕ್ಷಮಿಸಿ. ಅದು ನಿಲ್ಲಿಸಿದ ಮೇಲೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅವರು ನಿಲ್ಲಿಸ್ತಾ ಇಲ್ಲ. ಓ, ಇವಾಗ ಸ್ಟಾಪ್ ಮಾಡಿದ್ರು, ಓಕೆ. ಹಾಗೆ ನೋಡಿ ಈ ಫ್ರಾಕ್ ಯಾವ ಥರ ಇದೆ, ಚೆನ್ನಾಗಿದೆಯಾ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ಥರ ಇದೆ, ಹಿಂದೆ ಈ ಥರ ದಾರ ಕಟ್ಟೋದು, ಮತ್ತು ಜಿಪ್ ಇದೆ, ಒಳಗೂ ಕೂಡ ಚೆನ್ನಾಗಿದೆ, ಕಾಟನ್ನು ಸ್ಮೂತಾಗಿದೆ, ಇಲ್ಲಿ ಚೆನ್ನಾಗಿದೆ. ಅವಳು ಇವಾಗ ನಡೆಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾಳಲ್ಲ, ಸೊ ಅವಳು ನಡೀತಾ ಈ ಫ್ರಾಕ್ ಹಾಕೊಂಡು ನಡೀತಾ ಇದ್ರೆ ಚೆನ್ನಾಗಿ ಕಾಣುತ್ತೆ. ಇದು ಚೆನ್ನಾಗಿದೆ ಅಲ್ಲ, ಕಲರ್ ಚೆನ್ನಾಗಿದೆ. ಹಾಗೆ ಬರ್ತ್ಡೇ ಈವ್ನಿಂಗಿಗೆ ಡ್ರೆಸ್ ತಗೊಂಡಿದ್ದೆ. ಯಾವುದು ಕಾಂಬಿನೇಷನಲ್ಲಿ ಅಂದರೆ ಡಾರ್ಕ್ ಬ್ಲೂ ಮತ್ತು ವೈಟಲ್ಲಿ ತೊಗೊಂಡಿದ್ದೀನಿ. ಯಾಕೆಂದರೆ ಡೆಕೋರೇಷನ್ ಕೂಡ ಡಾರ್ಕ್ ಬ್ಲೂ, ವೈಟ್ ಮತ್ತು ಮೆಟಲ್ ಕಲರಲ್ಲಿ ಬಲೂನ್ಸ್ ಎಲ್ಲ ಬರುತ್ತೆ ಡೆಕೋರೇಷನ್ದು. ಸೊ ಅದಕ್ಕೋಸ್ಕರ ಮ್ಯಾಚ್ ಆಗೋಕ್ಕೆ ಇದು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಉದ್ದ ಇಲ್ಲ, ಅವಳಿಗೆ ಶಾರ್ಟ್ ಆಗುತ್ತೆ. ಸೊ ಇಷ್ಟಕ್ಕೆ ಚೆನ್ನಾಗಿ ಕಾಣುತ್ತೆ. ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಈ ಥರ ಸ್ಲೀವ್ ಬಂದಿದೆ, ಒಂಥರ ಪ್ರಿನ್ಸಸ್ ಥರ ಬಂದಿದೆ ಈ ಥರ. ಇಲ್ಲಿ 3 ಫ್ಲವರ್ ಇದೆ, ಮತ್ತು ಇಲ್ಲಿ ವೈಟು ಚಿಕ್ಕ ಚಿಕ್ಕ ಫ್ಲವರು, ಹಾಗೆಯೇ ಹಿಂದೆ ಜಿಪ್ ಇದೆ, ಮತ್ತು ಇದು ಕಟ್ಟೋದಿದೆ. ಸೊ ಈ ಥರ ಬರುತ್ತೆ.
ಚೆನ್ನಾಗಿದೆ ಅಲ್ಲ? <laughs> ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಇಷ್ಟು ಡಿಸೈನೇಬಲ್ಲು ಡ್ರೆಸ್ಸೇ ಇರ್ತಿರ್ಲಿಲ್ಲ, ಮಾಮೂಲಿ ಕಾಟನ್ ಥರ ಇತ್ತು. ಬಟ್ ಈಗಿನ ಮಕ್ಕಳು ಡ್ರೆಸ್ಸು ಎಷ್ಟು ಕಾಸ್ಟ್ಲಿ ಇರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಸೊ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಕಾಸ್ಟ್ಲಿ ಇರುತ್ತೆ. ಹಾಗೆ ಹೇಗಿದೆ ಬರ್ತ್ಡೇ ಡ್ರೆಸ್? <laughs> ಓಕೆ, ನೆಕ್ಸ್ಟ್ ತೋರಿಸ್ತೀನಿ. ಸೊ ಇದಿಷ್ಟು ಎರಡು ಡ್ರೆಸ್ಸು, ಎರಡೇ ತೊಗೊಂಡಿದ್ದು. ಹಾಗೆಯೇ ಇದೊಂದು ತಗೊಂಡೆ, ಇದು ಕ್ರೌನು. ಅವಳಿಗೆ ಏನು ಕೋನ್ ಥರ ಬರುತ್ತಲ್ಲ ಬರ್ತಡೇದು ತಲೆ ಮೇಲೆ ಹಾಕೋದು, ಅದು ಸ್ವಲ್ಪ ಪೇಪರ್ ಇರುತ್ತಲ್ವ, ಅದು ಕಿತ್ತಾಕೊಂಡ್ರೆ ಹೋಗ್ಬಿಡುತ್ತೆ, ಹರಿದಾಕ್ಬಿಡ್ತಾಳೆ ಅಂದ್ಬಿಟ್ಟು ಈ ಥರ ತೊಗೊಂಡೆ. ಚೆನ್ನಾಗಿದೆ, ಒಂಥರ ಯಾವ ಥರ ಕ್ವೀನ್ ಥರ. ಇದು ಪರ್ಲು ಮತ್ತು ಸ್ಟೋನು ಈ ಥರ ಬರುತ್ತೆ. ಈ ಥರ ಹಾಕೋದು ಒಳಗೆ ಹಿಂಗೆ, ನನಗೂ ಆಗುತ್ತೆ. ಸೊ ಇದು ಈವ್ನಿಂಗು ಬರ್ತಡೇ ದಿನ ಹಾಕೋಕೆ ಅಂತ ತೊಗೊಂಡಿದ್ದೀನಿ. ಸೊ ಇದೊಂದು. ಹಾಗೇನೆ ಸರಗಳು ತೊಗೊಂಡಿದ್ದೆ. ಇದು ಈ ಥರ ಮಣಿ ಸರ ಬರುತ್ತಲ್ಲ ಈ ಥರ. ಮತ್ತು ಇದೊಂದು ತೊಗೊಂಡಿದ್ದೀನಿ, ಸ್ವಲ್ಪ ಕಲರ್ ಟೈಪಲ್ಲಿ ಈ ಥರ ನೋಡಿ, ಈ ಥರ ಕತ್ತಿಗೆ ಹಾಕೋದು. ಇದು ನೋಡೋಣ ಚುಚ್ಕೊಳ್ಳುತ್ತೆ ಅನ್ಕೋತೀನಿ, ಇಲ್ಲ ಈ ಥರ ಪರ್ಲ್ ಹಾಕ್ತೀನಿ, ಮ್ಯಾಚಿಂಗ್ ಆಗಿಬಿಡುತ್ತೆ ಅದಕ್ಕೇನೆ. ಸೊ ಇದೊಂದು. ಇವು ಹೆಣ್ಮಕ್ಳು ಹುಟ್ಟಿದ್ರೆ ಹಾಗೆ ಅಲ್ವಾ, ಕೈಗೆ, ಕಾಲಿಗೆ, ಕತ್ತಿಗೆ, ಮತ್ತು ಸ್ಟಿಕ್ಕರು, ಕ್ಲಿಪ್ಪು, ಆಮೇಲೆ ಏನೇನೋ. ಗಂಡು ಮಕ್ಕಳಾದರೆ ಒಂದು ಜೀನ್ಸು ಪ್ಯಾಂಟು ಒಂದು ಉಂಗುರನೋ ಚೈನೋ ಹಾಕ್ಬಿಟ್ಟು ಹೋಗ್ಬಿಟ್ಬಿಡ್ಬೋದು. ಬಟ್ ಚೆನ್ನಾಗಿರುತ್ತೆ ಹುಡುಗಿರಿಗೆ, ಪಾಪುಗೆ ರೆಡಿ ಮಾಡೋಕ್ಕೆ ಸಖತ್ತಾಗಿರುತ್ತೆ. ನಾನು ಹುಡುಗಿ ಅಂದ್ಕೊಂಡಿದ್ದೆ, ಹುಡುಗಿನೇ ಹುಟ್ಬಿಟ್ಟಿದ್ದಾಳೆ. ಸೊ ನೆಕ್ಸ್ಟು ಇದು ಡೆಕೋರೇಷನ್ಗೆ ತೊಗೊಂಡಿರೋದು. ಇದು ಬಲೂನು, ಬ್ಲೂ ಮತ್ತು ವೈಟು, ಸ್ಕೈ ಬ್ಲೂ ಮತ್ತು ಮೆಟಲ್ ಕಲರು. ಇದರಲ್ಲಿ ಏನೇನು ಬೇಕು ಅಂದರೆ ಡೆಕೋರೇಷನ್ಗೆ ಏನೇನು ಐಟಮ್ಸ್ ಬೇಕು, ಟೇಪ್ಗಳು, ಡಬಲ್ ಟೇಪು, ಇದೆಲ್ಲ ಇದರಲ್ಲೇ ಇದೆ. ಸೊ ಇದು ನಾನು ವ್ಲಾಗ್ ಮಾಡ್ತೀನಿ, ಡೆಕೋರೇಷನ್ ಹೇಗೆಲ್ಲ ಮಾಡ್ತೀವಿ ಅಂತ. ಸೊ ಸಂತು ನಾನು ಮಾಡೋದು ಆವತ್ತಿನ ದಿನ. ಸೊ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಸಂಜೆ ಆ ಥರ ಮಾಡೋಣ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಇಲ್ಲಿ ಮಕ್ಕಳುಗಳು ಟ್ಯೂಷನ್ಗೆ ಹೋಗ್ತಾರೆ. ಸೊ ಅವರು ಬರೋದೆಲ್ಲ ಒಂದು 7:30 8 ಗಂಟೆ ಆ ಥರ ಆಗುತ್ತೆ. 7:30ಗೆ ಬರ್ತಾರೆ ಅನ್ಕೋತೀನಿ I think. ನಾವು 8 o'clock ಮಾಡೋಣ ಅಂತ, ಯಾಕಂದರೆ ಬೇಗನೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರೆಲ್ಲ ಟ್ಯೂಷನ್ಗೆ ಹೋಗೋದ್ರಿಂದ ಮಕ್ಳುಗಳೇ ಇರಬೇಕಲ್ವ ಬರ್ತ್ಡೇ ಪಾರ್ಟಿಗೆ. ಸೊ ಅದಕ್ಕೋಸ್ಕರನೇ ಯಾಕೆಂದರೆ ಇಲ್ಲಿ ಮಕ್ಕಳು ಬರ್ತಡೇನೂ ಅಷ್ಟೇ 8 o'clockಗೆ ಮಾಡೋದು. ಸೊ ನಾನು ಯಾಕೆ ಇಷ್ಟು ಲೇಟ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ಟ್ಯೂಷನ್ಗೆ ಹೋಗೋದ್ರಿಂದ ಅಷ್ಟು ಲೇಟಾಗಿ ಮಾಡ್ತಾರೆ. ಸೊ ಓಕೆ, ಇದು ಬಲೂನು ಮತ್ತು ಇದು ಲೈಟಿಂಗ್ ಬರುತ್ತಲ್ಲ ಅದು ಇದು, ಮತ್ತು ಇದು ಸ್ಕ್ರೀನು ಹಿಂದೆ ಹಾಕೋದು, ನೆಟ್ಟೆಡ್ ವೈಟ್ ಕಲರ್ ಸ್ಕ್ರೀನು. ಇದೆಲ್ಲ ತೆಗೆದ್ರೆ ಮತ್ತೆ ಮಡ್ಚೋಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೀಗೆ ತೋರಿಸ್ತಾ ಇದ್ದೀನಿ. ನೆಟ್ಟೆಡ್ ಸ್ಕ್ರೀನ್ ಬರುತ್ತೆ. ಸೊ ನೀವು ವಿಡಿಯೋದ ನೋಡಿದಾಗ ಗೊತ್ತಾಗುತ್ತೆ. ಸೊ ಇದು ಎಲ್ಲ ಒಂದು ಹೇಳ್ತೀನಿ, ನಿಮಗೆ ಎಷ್ಟಾಯಿತು ಏನು ಆ ಪ್ರೈಸು ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ತಿಳಿಸ್ತೀನಿ ಬಜೆಟಲ್ಲಿ ಬರ್ತಡೇನ ಹೇಗೆ ಮಾಡೋದು ಅಂತ. ಸೊ ಇದಕ್ಕೆಲ್ಲ ಎಷ್ಟಾಯಿತು ಅಂತ, ಓಕೆನಾ. ಆ್ಯಂಡ್ ಫೈನಲಿ ಇದು ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಅಂದ್ಬಿಟ್ಟು ಈ ಥರ ಸ್ಮೈಲಿ ತೊಗೊಂಡಿದ್ದೀನಿ. ಸೊ ಏನು ತೊಗೊಳ್ಳೋದು, ಹುಡುಗಿ ಬಂದ್ರೂ ಮ್ಯಾಚ್ ಆಗಬೇಕು, ಹುಡುಗ ಬಂದ್ರೂ ಮ್ಯಾಚ್ ಆಗಬೇಕು, ಇಬ್ರಿಗೂ ಒಂದೇ ಥರ ಕೊಡಬೇಕು ಅಂತ ಅನ್ನುವಾಗ ಈ ಥರ ಸ್ಮೈಲಿ ನೋಡಿದೆ ಶಾಪಲ್ಲಿ. ಸೊ ಇದೇ ಚೆನ್ನಾಗಿರೋದಲ್ಲ, ಹುಡುಗಿರ್ಗೂ ಕೊಡ್ಬೋದು ಹುಡುಗರಿಗೂ ಕೊಡ್ಬೋದು, ಅದಕ್ಕೇ ಇದು ತೊಗೊಂಡೆ. ಇದು ಟೋಟಲ್ 30 ಪೀಸ್ ಇದೆ. ಇಲ್ಲಿ ಅರೌಂಡ್ ಒಂದು 15 ಮಕ್ಕಳಿದ್ದಾರೆ. ಸೊ ಆಗತ್ತೆ. ಇದು ಚೆನ್ನಾಗಿದೆ ಅಲ್ಲ ಸ್ಮೈಲಿ, ಅಷ್ಟೇ. ಆ್ಯಂಡ್ ಓಕೆ, ಇದನ್ನು ತೋರಿಸ್ಲಿಲ್ಲ ನಿಮಗೆ. ಇದು ಏನಂದರೆ ಬರ್ತಡೇ, ಇದು ಹ್ಯಾಪಿ ಬರ್ತಡೇ ಅಂತ. ಸೊ ಇದನ್ನು ಹ್ಯಾಂಗ್ ಮಾಡೋದು ಈ ಥರ. ಸೊ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಆ್ಯಂಡ್ ಇದು ಫೋಟೋಸ್ನ ಹ್ಯಾಂಗ್ ಮಾಡೋದು ಈ ಥರ ಯು ಶೇಪಲ್ಲಿ. ಇದು ಈ ಥರ ಇದೆ. 1 2 3 4 5 6 12ವರೆಗೂ ಇದೆ. ಸೊ ನಾನು ಆಲ್ರೆಡಿ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಫೋಟೋಶಾಪಿಗೆ ಹೋಗಿದ್ದೆ. ಅಲ್ಲಿ ಅವಳದು 1 1 to 2 sorry 11thವರೆಗೂ ಏನು ಫೋಟೋಶೂಟ್ ಮಾಡಿದ್ದೆ ಅದ್ರದ್ದು ಫೋಟೋ ಮಾಡಿಸಿದ್ದೀನಿ. ಸೊ ಅದನ್ನು ನಾನು ಇಲ್ಲಿ ಅಂಟಿಸಿ ನಾನು ಇಲ್ಲಿ ಇದು ಮಾಡಬೇಕು. ಸೊ ಇದು ನಾನು ಸಂತು ಮಾಡಬೇಕು. ಅಣ್ಣ ಒಂಥರ ತುಂಬಾ ಖುಷಿ ಇದೆ. ನನ್ನ ಮಗಳದ್ದು ಫಸ್ಟ್ ಇಯರ್ ಬರ್ತಡೇ. ಅವಳು ಎಷ್ಟು ಬೇಗ ಬೆಳೆದ್ಲು ಅಂತ ಅನಿಸ್ತಿದೆ. ಇವಾಗ ನಿನ್ನ ಗಣೇಶ ಹಬ್ಬದಿಂದ ಫುಲ್ಲು ನಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಏನೋ ಗೊತ್ತಿಲ್ಲ, ಕೆಳಗೋಗಿ ಮೇಲೆ ಬಂದಾಗಿಂದನೂ ಸಖತ್ ನಡೀತಾ ಇದ್ದಾಳೆ. ಏನೋ ಪವರ್ ಬಂದ್ಬಿಟ್ಟಿದೆ ಗಣೇಶಂದು. ಸೊ ತುಂಬ ಖುಷಿ ಆಗ್ತಾಯಿದೆ. ಬರ್ತಡೇ ಅಷ್ಟರಲ್ಲಿ ನಡೀತಾಳೆ ನಡೀತಾಳೆ ಅಂತ ಅನ್ಕೋತಾ ಇದ್ದೆ. ಸೊ ಹಾಗೆ ನಡೀತಾ ಇದ್ದಾಳೆ. ಚೆನ್ನಾಗಿ ನಡೀಲಿ, ಚೆನ್ನಾಗಿರಲಿ.
ಅಷ್ಟೇ. ಇಷ್ಟು ಮಾಡಿರೋ ಅಂಥದ್ದು items. And tick tick clip ಬರುತ್ತಲ್ಲ, ಸೊ ಅದನ್ನು ತೊಗೋಬೇಕು, ಮರ್ತಿದ್ದೆ. ಸೊ ಅದನ್ನು ತೊಗೋಬೇಕು, ಅದೊಂದು ಬ್ಯಾಲೆನ್ಸ್ ಇದೆ. ನಾರ್ಮಲ್ಲು ಮಕ್ಕಳದು ಬೆಲ್ಲ ಡಿಸೈನ್ದು ಟಿಕ್ ಟಿಕ್ ಕ್ಲಿಪ್ ಬರುತ್ತಲ್ಲ ಎಲ್ಲ ಹಾಕೋದು, ಆ ಥರ. ಸೊ ಇಷ್ಟು ತೊಗೊಂಡಿದ್ದೀನಿ. ಇನ್ನೇನು ಬ್ಯಾಲೆನ್ಸ್ ಇದೆ? ಕ್ಯಾಕ್ ಅಂತಿದ್ದೀನಿ, ಸಾರಿ, ಕೇಕ್ ತೊದ್ದು ಬಂದ್ಬಿಡುತ್ತೆ ಮಾತಾಡ್ತಾ ಮಾತಾಡ್ತಾ. ಕೇಕ್ ಒಂದು, ಅದು 11th afternoon ಇಲ್ಲ ಈವ್ನಿಂಗ್ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ ಸ್ವಲ್ಪ ಜ್ಯೂಸು ಅದು ಇದು ಬೇರೆ ಬೇರೆ ಬೇರೆದು ಆವತ್ತಿನ ದಿನ ಸಂತು ತೊಗೊಬರ್ತಾರೆ. ಆ್ಯಂಡ್ ಅಷ್ಟೇ, ಸಿಂಪಲಾಗಿ ಮಾಡ್ತಾ ಇರೋದು, ಏನು ಫುಲ್ಲು ಗ್ರ್ಯಾಂಡ್ ಅಲ್ಲ. ಇಷ್ಟು ತೊಗೊಂಡಿದ್ದೀವಿ. ನೋಡೋಣ ಡೆಕೋರೇಷನ್ ಹೇಗೆ ಬರುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ನೋಡೋಣ. ಅವರು ಹೀಗೆಲ್ಲ ಬರುತ್ತೆ ಅಂತ ಫೋಟೋಸ್ ತೋರಿಸಿದ್ರು ಶಾಪಲ್ಲಿ. ನೋಡೋಣ ಹೇಗೆ ಬರುತ್ತೆ ಅಂತ. ನಿಮ್ಮೆಲ್ಲರ ಜೊತೆನೂ ನಾನು ಶೂಟ್ ಮಾಡಿ ತೋರಿಸ್ತೀನಿ ಹೇಗೆ ಬಂತು ಅಂತ, ಓಕೆನಾ? ಸೊ ಫ್ರೆಂಡ್ಸ್, ಹೀಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಹೇಗಿದೆ ಕಮೆಂಟ್ ಮಾಡಿ. ಕರೆಕ್ಟಾಗಿ ತೋರಿಸಿಲ್ಲ ನಾನು ನಿಮಗೆ ಎಲ್ಲ ಓಪನ್ ಮಾಡಿಬಿಟ್ಟು, ಯಾಕೆಂದರೆ ಅದನ್ನೆಲ್ಲ ತೆಗೆದ್ರೆ ಮತ್ತೆ ಅದರೊಳಗೆಲ್ಲ ಹಾಕೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡ್ತೀರಲ್ಲ, ಗೊತ್ತಾಗತ್ತೆ ವಿಡಿಯೋನ. ಜಸ್ಟ್ ಹೇಳಿದೆ ಏನೇನು ತೊಗೊಂಡಿದ್ದೀನಿ ಅಂತ. ಒಂಥರ ಖುಷಿ ಏನೇನು ತೊಗೊಂಡಿದ್ದೀನಿ ನಿಮಗೆ ತೋರ್ಸೋಕ್ಕೆ. ಓಕೆ ಫ್ರೆಂಡ್ಸ್, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಯ್. ಟಾಟಾ ಬಾಬಾ ಎರಡು ಒಂದೇ.